ಉಜಿರೆಯ ಉದ್ಯಮಿಗೆ ಯಾವ ರೀತಿ flipkart ಅಂತ ಹೆಸರು ಹೇಳಿ ವಂಚನೆ ಮಾಡಲಿಕ್ಕೆ ಯತ್ನ ಮಾಡಿದ್ರು, ಅದರ ಆಡಿಯೋ ಇದೆ, ಕೇಳ್ಕೊಂಡು ಬರೋಣ.
ಹಲೋ.
ಸಿಂಗಲು.
ಹಾಂ ಹಾಂ.
ಹಲೋ ಸರ್, ಆ್ಯಕ್ಚುಲಿ ಇದು ಅಮೌಂಟ್ ಪೇ ಆಗಿದೆ ಸರ್. ಇದು flipkart ಇಂದ ಒಂದು ಐಟಮ್ ಬುಕ್ ಮಾಡಿರೋದು, ಇನ್ನು ಕ್ಯಾನ್ಸಲ್ ಮಾಡೋದಾ ಸರ್ ಇದು ನಂಗಂದ್ರೆ?
flipkart ಎಲ್ಲ ನಮ್ಗೆ ಗೊತ್ತಿದೆ, ಬುಕ್ಕಿಂಗ್ ಮಾಡ್ತಾರೆ.
ಏನು ಸರ್?
ಒಂದು ನಿಮಿಷ. ಹಾಂ ಪುನೀತಾ,
ಇದು ಅಮೌಂಟ್ ಪೇ ಮಾಡಿದ್ದಾರೆ ಸರ್, ಅದಕ್ಕೆ ಕಾಲ್ ಮಾಡ್ತಾ ಇದ್ದೀವಿ.
ಒಂದು ನಿಮಿಷ, ಒಂದು ನಿಮಿಷ ಲೈನಲ್ಲಿ.
Okay sir.
ಅದು ಪೇಮೆಂಟ್ ಆಗುತ್ತೆ ಪುದರ್ ಲಕ್ಷ್ಮೀ ಏಜೆನ್ಸಿ ನಿಮಗೆ ನಮ್ಮನ್ನ ಪುದರ್ ಇಜ್ಜವು ಪೇಮೆಂಟ್ ಆಗುತ್ತೆ. ಅಲ್ಲ, ಎಲ್ಲಿಂದ ಸ್ವಲ್ಪ ಒಂದು ಗೊತ್ತಾಗ್ತದೆ ಅದರಲ್ಲಿ ಫ್ರಮ್ ಅಡ್ರೆಸ್?
ಸರ್, ನಾನು ಮೈಸೂರಿಂದ ಕಾಲ್ ಮಾಡ್ತಾರೆ ಸರ್. ಏನು ಅಡ್ರೆಸ್ ಇದೆ? ಲಕ್ಷ್ಮೀ ವೆಂಕಟೇಶ್ವರ ಮನೆ ನಂಬರ್.
ಲಕ್ಷ್ಮೀ ವೆಂಕಟೇಶ್ ಇದಲ್ಲ, ಟು ಅಡ್ರೆಸ್ ಅಲ್ಲ, ಫ್ರಮ್ ಅಡ್ರೆಸ್ ಗೊತ್ತಾಗ್ತದಾ?
ಲಕ್ಷ್ಮೀ ವೆಂಕಟೇಶ್ವರ. ಎಲ್ಲಿ ಎಲ್ಲಿ ಸರ್?
ಫ್ರಮ್ ಅಡ್ರೆಸ್ ಗೊತ್ತಾಗ್ತದಾ?
ಫ್ರಮ್ ಅಡ್ರೆಸ್ ಏನು ಹಾಕೋರೆ? ಒಂದು ನಿಮಿಷ ಇದೆ.
ಹಲೋ
ಅಲ್ವಾ?
ಸರ್, ಒಂದು ನಿಮಿಷ ರೀ ಸರ್. ಇದು ಲಕ್ಷ್ಮೀ ವೆಂಕಟೇಶ್ವರ ಎಂಟರ್ಪ್ರೈಸಸ್ ಅಂತ ಅಂದ್ಬಿಟ್ಟು ಈ ಕಂಪ್ನಿ ನೇಮ್ದು ಅದು ಪ್ರಾಡಕ್ಟ್ ಬಂದಿರೋದು.
ಹಾಂ ಹಾಂ.
ಇದು company name sir, company name ಹಾಕಿಲ್ಲ ಸರ್ ಇಲ್ಲಿ.
ಅಲ್ಲ, ಫುಲ್ ಅಡ್ರೆಸ್ ಅಂತ ನೋಡು, ಲಕ್ಷ್ಮೀ ವೆಂಕಟೇಶ್.
ಸರ್, ಪಾರ್ಕ್ಸನ್ ಪ್ಯಾಕೇಜಿಂಗ್ ಲಿಮಿಟೆಡ್ ಅಂತ ಐತೆ.
ಹೌದು, ನಮ್ದು ಇಲ್ಲಿ ಧರ್ಮಸ್ಥಳ ಆಯಿತು ನಮ್ದು ಇದು.
ಏನು ಸರ್?
ನಮ್ಮದು ಧರ್ಮಸ್ಥಳ ಇದು, ನನಗೆ ಫೋನ್ ಮಾಡಿದ್ದು ನೀವು.
ಸರ್, ಏನು ಬೇಡವಾ ಇದು ಪ್ರಾಡಕ್ಟು?
ಅದೇ ಅದೇ ನಮ್ಮದು ಅಲ್ಲ, ಬೇಕಾ ಬೇಡ ಅಲ್ಲಲ್ಲ, ನಮ್ಮದು ಬುಕ್ಕಿಂಗ್ ಅಲ್ಲ ಒಂದು ಫಸ್ಟ್ ಆಫ್ ಆಲ್. ಮತ್ತು ಎರಡನೇದಾಗಿ ಹೇಳೋದು ನಾನು, ನಮ್ಮದು ಅಡ್ರೆಸ್ ಧರ್ಮಸ್ಥಳ ಅಂತ.
ಹಾಂ,
ಧರ್ಮಸ್ಥಳ ಗೊತ್ತಾ ಟೆಂಪಲ್?
ಧರ್ಮಸ್ಥಳ ಟೆಂಪಲ್ ಎಲ್ಲಿ ಸರ್ ಇದು?
ಧರ್ಮಸ್ಥಳ ಅಂತ ಇಲ್ಲಿ ಧರ್ಮಸ್ಥಳ ಗೊತ್ತಾ?
ಎಲ್ಲಿ ಸರ್?
ಧರ್ಮಸ್ಥಳ ಟೆಂಪಲ್ ಪಕ್ಕ ನಮ್ಮ ಅಡ್ರೆಸ್ ಅಂತ.
ಏನು ಸರ್?
ಎಸ್, ಈ ಬಗ್ಗೆ ನಮ್ಮ ಜೊತೆಗೆ ಕನೆಕ್ಟ್ ಆಗಿದ್ದಾರೆ ಉದ್ಯಮಿ, ಉಜಿರೆ ಉದ್ಯಮಿ ಪ್ರಭಾಕರ್. ಅವರನ್ನು ಯಾವ ರೀತಿ ಪುಸಲಾಯಿಸ್ತಿದ್ರು ಅನ್ನೋದನ್ನು ನಾವು ಅವ್ರ ಹತ್ರನೇ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ನಾವು ಆಡಿಯೋ ಕೇಳಿದ್ವಿ ಸರ್, ನೀವು ಸ್ವಲ್ಪ ಸ್ಮಾರ್ಟಾಗಿ ಯೋಚನೆ ಮಾಡಿದ್ರಿ, ಹಾಗಾಗಿ ನೀವು ಮೋಸಕ್ಕೊಳಗಾಗಿಲ್ಲ ಅಂತ. ಈ ಯತ್ನ ಹೇಗೆ ನಡೀತು, ಯಾವ ರೀತಿ ಇತ್ತು ಅಂತ?
ನಮ್ಗೆ ಹೇಗೆಂದ್ರೆ, ನಾವು ಈಗ ಪ್ರತಿ ದಿವಸ ನ್ಯೂಸಲ್ಲಿ ಅದು ಇದರಲ್ಲಿ ಬರ್ತಾ ಉಂಟಲ್ಲ, ಇದ್ರ ಬಗ್ಗೆ ತುಂಬಾ ಎಲ್ಲ ನ್ಯೂಸ್ ಬರ್ತಾ ಉಂಟು.
ಹ್ಞೂ ಹ್ಞೂ ಹ್ಞೂ
OTP ಕೇಳ್ತಾರೆ, ಮತ್ತೆ ಬೇರೆ ಬೇರೆ ರೀತಿಯಿಂದ ಆ್ಯಪ್ ಎಲ್ಲ ಡೌನ್ಲೋಡ್ ಮಾಡ್ಲಿಕ್ಕೆ ಹೇಳ್ತಾರೆ ಅಂತೆಲ್ಲ ಬರ್ತಾ ಉಂಟು.
ಹೌದು.
ಆದ್ರಿಂದ ನಾವೆಲ್ಲ ಸ್ವಲ್ಪ ಕೇರ್ಫುಲ್ ಆಗಿದ್ದೇವೆ.
ಹಾಂ.
ಆ್ಯಪ್ ಕೂಡ ನೋಡಿ, ಈಗ ಈ ಸರಿ ನಮಗೆ ಫೋನ್ ಬಂದು ಟೈಪಲ್ಲಿ ನಿಮಗೆ ಆನ್ಲೈನ್ ಒಂದು ಐಟಮ್ ಬುಕ್ಕಿಂಗ್ ಮಾಡಿದ್ರಲ್ಲ, ಅದು ಬರ್ತಾ ಉಂಟು ಸರ್, ಯಾವ ಅಡ್ರೆಸ್ಗೆ ಬರಬೇಕು ಅಂತ ಹೇಳಿದ್ರು.
ಹಾಂ ಹಾಂ ಹ್ಞೂ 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 ಹ್ಞೂ
ನಾವು ಹೇಗಂದ್ರೆ, ನಾನು ಇಷ್ಟ ನನ್ನ ಲೈಫಲ್ಲಿ ನಾನು ಆನ್ಲೈನ್ ಯಾವುದೇ ಐಟಮ್ ಆನ್ಲೈನ್ ಬುಕ್ಕಿಂಗ್ ಮಾಡಲೇ ಇಲ್ಲ.
ಹಾಂ ಹಾಂ ಹಾಂ.
ನಮ್ಗೆ ಯಾವ್ದು ಐಟಮ್ ಬೇಕಾದ್ರೆ ನಮ್ಮ ಫ್ರೆಂಡ್ಸ್ ಸರ್ಕಲ್ ಎಲ್ಲ ಐಟಮ್ ಸಿಗ್ತದೆ, ಅದು ಕೂಡ ಬೆಸ್ಟ್ ರೇಟ್ ಸಿಗ್ತದೆ.
ಹೌದು.
ಹಾಗೆ ನಾವು ಆನ್ಲೈನ್ ಬುಕ್ಕಿಂಗ್ ಮಾಡೋದೇ ಇಲ್ಲ.
ಹಾಂ.
ಮೊದಲಿನಾಗೆ ನಾನು ಆನ್ಲೈನ್ ಬುಕ್ಕಿಂಗ್ಗೆ ನಾನು ಸ್ವಲ್ಪ ದ್ವೇಷ ಅದರದ್ದು.
ಹ್ಞೂ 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 ಹ್ಞೂ.
ಆದ್ರಿಂದಾಗಿ ನಾನು ಹೇಳಿದೆ, ಇಲ್ಲ ನಾನು ಬುಕ್ಕಿಂಗ್ ಮಾಡಲಿಲ್ಲ ಅಂತ ಹೇಳಿದೆ. ಇಲ್ಲ ಬೇರೆ ಯಾವ್ದು ಮಾಡಿರ್ಬೋದು, ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಮ ಫ್ರೆಂಡ್ಸ್ ಮಾಡಿರ್ಬೋದು ಅಂತ ಹೇಳಿದ್ರು. ಇಲ್ಲ ನಮ್ಮಲ್ಲಿ ಯಾರು ಬುಕ್ಕಿಂಗ್ ಮಾಡಲಿಲ್ಲ ಅಂತ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಹಾಗೆ ಮೂರ್ನಾಲ್ಕು ಸಲ ಹೀಗೆ ಕಾಲ್ ಬಂತು ಬೇರೆ ಬೇರೆ ರೀತಿಯಿಂದ ಮಾಡಿ ನಾನು ಕಟ್ ಮಾಡ್ತಿದ್ದೆ, ತುಂಬಾ ಹೊತ್ತು ಹೊತ್ತು ಹೇಳ್ತಿರ್ಲಿಲ್ಲ, ಫೋನ್ ಕಟ್ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ. ಹಾಂ
ನಾಲ್ಕನೇ ಸರಿ ಫೋನ್ ಬಂದು ನಂಗೆ ಸ್ವಲ್ಪ ಡೌಟ್ ಆಯ್ತು.
ಹಾಂ.
ಯಾಕೆಂದ್ರೆ ನಾವು ಮಾಡ್ಲಿಲ್ಲ ಅಂತ ಹೇಳಿದ ನಂತರ ಅವ್ರು ಬಿಟ್ಟು ಬಿಡ್ಬೇಕಲ್ಲ, ಮತ್ತೆ ಮತ್ತೆ ಕಾಲ್ ಮಾಡಿದಂತೆ ನಾನು ಹೇಳಿದೆ, ಇನ್ನು ಮುಂದೆ ಕಾಲ್ ಮಾಡಿದ್ರೆ ನಾನು ಸಿಕ್ಕಾಪಟ್ಟೆ ಬೈತೇನೆ, ಬೇಡದಿಲ್ಲ ಎರಡು ಸಲ ಬೈತೇನೆ ಅಂತ ಹೇಳಿದೆ.
ಹಾಂ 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 ಹಾಂ.
ಆದ್ರೂ ನಿನ್ನೆ ಬೆಳಿಗ್ಗೆ ಕೂಡ ಮತ್ತೆ 8 ಗಂಟೆಗೆ ಫೋನ್ ಬಂತು, ಸರ್ ಹೀಗೆ ನಿಮ್ದೊಂದು ಬುಕ್ಕಿಂಗ್ ಆಗಿದೆ ಸರ್, ಈಗ ಒಂದು ವೇಳೆ ನಿಮ್ಗೆ ಬೇಡ ಅಂತ ಆದ್ರೆ ನಾವು ಅದನ್ನು ಕ್ಯಾನ್ಸಲ್ ಮಾಡ್ತೇವೆ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ.
ಕ್ಯಾನ್ಸಲ್ ಮಾಡ್ತೇವೆ ಅಂತ ಹೇಳಿದ್ರು. ನಾನು ಹೇಳಿದೆ, ಬುಕ್ಕಿಂಗ್ ಮಾಡಲಿಲ್ಲ ಅಂದ್ರೆ ಕ್ಯಾನ್ಸಲ್ ಅಂತ ಮಾಡಿ, ನೀವು ನಿಮ್ಮ ಪ್ರಕಾರ ಮಾಡ್ತಾ ಹೋಗಿ, ತೊಂದರೆ ಇಲ್ಲ ಅಂತ ಹೇಳಿದೆ.
ಹಾಂ
ಸರ್ ಅದಕ್ಕೆ ಬುಕ್ಕಿಂಗ್ ಕ್ಯಾನ್ಸಲ್ಗೆ ಪ್ರೊಸೀಜರ್ ಉಂಟು ಅಂತ ಹೇಳಿದ್ರು.
ಹಾಂ
ನಾನು ಹೇಳಿದೆ, ನಾನು ಯಾವುದೇ ಪ್ರೊಸೀಜರ್ಗೆ ನಾನು ಕೋಆಪರೇಷನ್ ಮಾಡುವುದಿಲ್ಲ, ನೀವು ನಿಮ್ಮ ಇಷ್ಟ ಪ್ರಕಾರ ನೀವು ಅದನ್ನು ಕ್ಯಾನ್ಸಲ್ ಮಾಡ್ಕೊಳ್ಳಿ ಫೋನ್ ಕಟ್ ಮಾಡಿದೆ.
ಹಾಂ
ಹಾಗೆ
ಹಾಂ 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 ಹಾಂ. ಹಾಗಾಯಿತು. ನೀವು ಈ ಅವೇರ್ನೆಸ್ ಇದ್ದಿದ್ದರಿಂದ, ನಿಮಗೆ ಇದರ ಬಗ್ಗೆ ಗೊತ್ತಿದ್ದರಿಂದ ನೀವು ಬಚಾವಾದ್ರಿ ಅಂತ.
ಬಚಾವ್ ಅದೇ ಬೇರೆಯವರಿಗೆ ಈಗ ಇದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ ಇದ್ರೆ ಅವ್ರು ಖಂಡಿತ ಅವರು ಕೇಳುವಂಥದ್ದು ಏನಿಲ್ಲ ಪ್ರೊಸೀಜರ್ ಉಂಟು ಅದೆಲ್ಲ ಮಾಡ್ತಿದ್ರು.
ಹೌದು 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 ಹೌದು.
ಅವರು OTP ಕೇಳ್ತಾರೆ, ಕ್ಯಾನ್ಸಲ್ಗೆ OTP ಕೇಳ್ತಾರೆ.
ಹೌದು.
ಅದು OTP ಮೂಲಕ ಅವರು ಅಮೌಂಟ್ ಇದು ಫ್ರಾಡ್ ಮಾಡ್ಲಿಕ್ಕೆ ಚಾನ್ಸ್ ಇತ್ತು.
ಹ್ಞೂ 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 ಹ್ಞೂ. ಹೌದು ಹೌದು.
ನಾನು ಅವ್ರದ್ದು ಇದು ರೆಕಾರ್ಡ್ ಕೂಡ ಮಾಡಿ ಇಟ್ಟಿದ್ದೇನೆ, ಅವ್ರದ್ದು 4 ಕಾಲ್ ಕೂಡ ರೆಕಾರ್ಡ್ ಉಂಟು ನಾನಲ್ಲಿ.
ಹಾಂ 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 ಹಾಂ. ಅಲ್ಲ, ಒಳ್ಳೆ ಕೆಲಸ ಮಾಡಿದ್ರಿ, ರೆಕಾರ್ಡ್ ಮಾಡಿಟ್ಟರು ಅದೊಂದು ಪ್ರೂಫ್ ಥರ ಆಗುತ್ತೆ, ಮತ್ತು ಜನಗಳಿಗೂ ಈ ಮಾಹಿತಿಯನ್ನು ಕೊಡ್ಬೋದು ಅಂತ.
ಮತ್ತೆ ಫಸ್ಟ್ ಎರಡು ಕಾಲ್ ಮಾತ್ರ ಒಂದೇ ನಂಬರ್ ಬಂದಿದೆ, ಮತ್ತೆ ಎರಡು ಕೂಡ ಕಾಲ್ ಬೇರೆ ನಂಬರ್ ಬಂದಿದೆ.
ಹ್ಞೂ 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 ಹ್ಞೂ.
ಹಾಗೆ.
ಓಕೆ. ಇನ್ನೊಂದು ವಿಚಾರ ಸರ್, ಈಗ ಅವರು ಹೇಗೆ ಮಾತಾಡ್ತಾರೆ ಸರ್? ಅಂದರೆ ಅಟ್ರ್ಯಾಕ್ಟ್ ಆಗೋ ಥರ ಮಾತಾಡ್ತಾರಲ್ಲ, ಅದು ಹೇಗೆ ಅಂತ?
ಅಲ್ಲ, ಯಾವ್ದು ಮ್ಯಾಟ್ರ್ ಡೈರೆಕ್ಟ್ ಮ್ಯಾಟ್ರ್ ಹೀಗೆ ಸರ್, ನಿಮ್ಗೆ ಆನ್ಲೈನ್ ಬುಕ್ಕಿಂಗ್ ಮಾಡಿದ ಐಟಮ್ ಬಂದಿದೆ, ಯಾವ ಅಡ್ರೆಸ್ ಬರ್ಬೇಕು ಅಂತ ಫಸ್ಟ್ ಕೇಳ್ತಾರೆ.
ಹ್ಞೂ
ಯಾಕಂದ್ರೆ ನಮ್ಗೆ ನೋಡಿ ಇಲ್ಲಿ ಸಂಶಯನೇ ಬರುದಿಲ್ಲ, ನಮ್ಮ ಅಡ್ರೆಸ್ ನಾವು ಹೇಳ್ತೇವೆ. ಆಗ ಅಡ್ರೆಸ್ ಹೇಳಿದ ನಂತರ ಬೇರೆ ಏನಾದ್ರು ಇರ್ಬೋದು ಪ್ಲಾನ್ ಅವ್ರದ್ದು.
ಹ್ಞೂ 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 ಹ್ಞೂ.
ಬಟ್ ನಾನು ಎಂತ ಮಾಡಿದೆ, ನಾನು ಆನ್ಲೈನ್ ಬುಕ್ಕಿಂಗೇ ಮಾಡಲಿಲ್ಲ ಅಲ್ಲ.
ಹಾಂ ಹಾಂ ಹಾಂ.
ಈಗ ಬೇರೆ ಎಂತ ಮಾಡ್ತಾರೆ, ಕ್ಯಾನ್ಸಲ್, ಈಗ ಕ್ಯಾನ್ಸಲ್ ಮಾಡ್ಬೇಕು ಅಂತ ಹೇಳುವ ಕೂಡಲೇ ಎಂತ ಮಾಡ್ತಾರೆ, ಸರ್ ಕ್ಯಾನ್ಸಲ್ ಮಾಡಿ ಹೇಳಿದ ಕೂಡಲೇ ಅವ್ರಿಗೆ ಹೇಳ್ತಾರೆ, ಪ್ರೊಸೀಜರ್ ಹೇಳ್ತಾರೆ, ಕ್ಯಾನ್ಸಲ್ ಮಾಡ್ಬೇಕಾದ್ರೆ ನೋಡಿ ನಿಮ್ಮದಕ್ಕೆ ಈ ಟೈಪ್ ಬಂದಿದೆ ಒಂದು ಮೆಸೇಜ್, ಅದನ್ನ ಹೇಳಿ, OTP ಬರ್ತದೆ ಅದನ್ನ ಹೇಳಿ, ಅಥವಾ ಒಂದು ಆ್ಯಪ್ ಬಂದಿದೆ ಅದನ್ನು ಡೌನ್ಲೋಡ್ ಮಾಡಿ, ಏನಾದ್ರು ಒಂದು ಹೇಳ್ಬೋದು.
ಹ್ಞೂ. ಹೌದು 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 ಹೌದು
ಈಗ ಯಾರಿಗೂ ಐಟಮ್ ಬೇಡ ಅಂತ ಏನ್ ಮಾಡ್ತಾರೆ ಅಲ್ಲಿ, ಕ್ಯಾನ್ಸಲ್ಗೆ OTP ಕೊಡ್ತಾರೆ.
ಹೌದು ಹೌದು ಹೌದು. ಹ್ಞೂ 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 ಹ್ಞೂ.
ಅದು ಅದೇ ರೀತಿ ಫ್ರಾಡ್ ಮಾಡ್ತಾ ಇದ್ದಾರೆ ಅವರು.
ಈಗ ನಿಮಗೊಂದು ಡೌಟ್ ಆಗ್ತಾ ಇಲ್ವಾ ಸರ್? ಯಾಕೆಂತ ಹೇಳಿದ್ರೆ ನಿಮ್ಮ ನಂಬರ್ ಎಷ್ಟು ಸೇಫ್ಟಿ ಅಂತ? ಯಾಕೆಂತ ಹೇಳಿದ್ರೆ ಎಲ್ಲೋ ನಂಬರ್ ಕೊಟ್ಟಿದ್ರೆ ಅವ್ರು ಹೇಗೆ ನಂಬರ್ ಸಿಗ್ತದೆ ಅನ್ನೋದು ದೊಡ್ಡ ಪ್ರಶ್ನೆ ಅಲ್ವಾ ಸರ್?
ಅದು ಭಯಂಕರ ವಿಶೇಷ. ನನ್ನ ನಂಬರ್ ಎಲ್ಲಿ ಸಿಗ್ತದೆ ಅಂತ ಗೊತ್ತಿಲ್ಲ. ಮತ್ತೆ ಎಲ್ಲದರಲ್ಲಿ ನಾವು ನನ್ನ ನಂಬರ್ ಹಾಕಿದ್ದೇನೆ ಕೂಡ.
ಹಾಂ ಹಾಂ
ಈಗ ನಮ್ಮ ಬಿಸ್ನೆಸ್ಗೆ ಸಂಬಂಧಪಟ್ಟಾಗೆ ನೀವು ನಮ್ಮ ಬಿಸ್ನೆಸ್ ಸರ್ಚ್ ಮಾಡಿದ ಕೂಡ ನನ್ನ ನಂಬರ್ ಸಿಗ್ತದೆ.
ಹಾಂ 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 ಹಾಂ
ಮತ್ತೆ ನನ್ನ ಪ್ರಕಾರ ಇದು ಉದ್ಯಮಿಗಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಹಾಂ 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 ಹಾಂ
ಯಾಕಂದ್ರೆ ಉದ್ಯಮಿಗಳು ನೋಡಿ ತುಂಬಾ ಬಿಸಿ ಇರ್ತಾರೆ. ಆ ಟೈಮಲ್ಲಿ ಈಗೆಲ್ಲ ಫೋನ್ ಮಾಡಿ ಕೂಡಲೇ ನಾವು ಅದನ್ನು ಒಮ್ಮೆ ಬಿಡು ಅಂತೇಳಿ ಕೂಡಲೇ OTP ಕೊಡುದಾ ಅಥವಾ ಕ್ಯಾನ್ಸಲ್ಗೆ ಬೇಕಾದ್ದು ಪ್ರೊಸೀಜರ್ ಉಂಟು, ಅದನ್ನು ನಾವು ಕೂಡಲೇ ಕೋಆಪರೇಟ್ ಮಾಡ್ತೇವೆ ಹೆಚ್ಚಾಗಿ.
ಹಾಂ. ಹೌದು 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 ಹೌದು
ಇದ್ರ ವಿಷಯ ಗೊತ್ತಿದ್ದ ಕಾರಣ ನಾನು ಕೋಆಪರೇಟ್ ಮಾಡಲಿಲ್ಲ.
ಹೌದು, ಕರೆಕ್ಟ್, ಹೌದು.
ಇಂಥದ್ದು ಬೇರೆ ಬೇರೆ ರೀತಿಯಿಂದ ತುಂಬಾ ಕಾಲ್ ಬಂದಿದೆ ಸರ್. ನಿಮಗೆ ಒಂದು 5 lakhs loan, easy loan ಅಂತ ಒಂದು ಮಾಡಿದ್ದೇವೆ, ಪ್ರೊಸೀಜರ್ ಅದು ಹೀಗೆ ಉಂಟು, ಅದನ್ನು ಡೌನ್ ಮಾಡಿ ಅಂತ ಹೇಳ್ತಾರೆ.
ಹಾಂ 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 ಹಾಂ
ನಂಗೆ ಲೋನ್ ಬೇಡ ಅಂತ ಹೇಳಿದ್ರೆ ಕೂಡಲೇ ಅದು ಮುಗೀತದೆ ಅಷ್ಟೇ.
ಹಾಂ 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 ಹಾಂ. ಬಟ್ ಅದೇ ನೀವು ಹೇಳ್ತಾ ಇದ್ರೆ ಉದ್ಯಮಿಗಳನ್ನೇ ಟಾರ್ಗೆಟ್ ಮಾಡ, ಅದೇ ಯಾಕೆಂತೇಳಿದ್ರೆ ನಂಬರ್ ಸಿಗೋದೇ ದೊಡ್ಡ ವಿಷಯ ಅಂತ.
ನನ್ನ ಪ್ರಕಾರ ಉದ್ಯಮಗಳನ್ನು ಟಾರ್ಗೆಟ್ ಮಾಡ್ತಾರೆ, ಯಾಕೆಂದ್ರೆ ಬಿಸಿ ಇದ್ದ ಕಾರಣ ಇವರು ಎಲ್ಲ ಪಟ ಪಟ ಮುಗಿಸಿ ಬಿಡ್ತಾರಲ್ಲ.
ಹೌದು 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 ಹೌದು.
ಮತ್ತೆ ಅಕೌಂಟ್ ಅಲ್ಲಿ ಕೂಡ ದುಡ್ಡು ಇರ್ತದೆ ನೋಡಿ ಉದ್ಯಮಿಗಳದ್ದು.
ಹೌದು.
ನಾವು ಈಗ ಕ್ಯಾಶ್ ಡೆಪಾಸಿಟ್ ಮಾಡದಿದ್ರು ನಮ್ಮ ಈ ಅಕೌಂಟ್ ಅಲ್ಲಿ ಫೋನ್ ಪೇ ಬಂದದ್ದು ಅಮೌಂಟ್ ಅದ್ರಲ್ಲಿ ಇರ್ತದೆ.
ಹಾಂ, ಹೌದು, ಸಣ್ಣ ಸಣ್ಣ ಅಮೌಂಟ್ ಆದರೆ ಇರ್ತದೆ.
ಅಕೌಂಟ್ ಇದ್ದೇ ಇರ್ತದೆ.
ಹೌದು ಹೌದು,
ನಾವು ಮತ್ತೆ ಡೈಲಿ ವಿಡ್ರಾ ಮಾಡ್ಲಿಕ್ಕೆ ಹೋಗುದಿಲ್ಲ, ಯಾರಿಗೆ ನೆಫ್ಟ್ ಮಾಡ್ಲಿಕ್ಕೆ ಉಂಟು ಅದಕ್ಕೆ ಅಕೌಂಟ್ ಅಲ್ಲಿ ಬಿಟ್ಟು ಬಿಡ್ತೇವೆ ನಾವು, ಇನ್ನೊಬ್ಬರಿಗೆ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಅಂತ ಹೇಳಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು ಹೌದು.
ಹಾಗೆ.
ಓಕೆ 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 ಓಕೆ. ಪುಣ್ಯಕ್ಕೆ ನೀವು ಯಾವುದೇ ದುಡ್ಡು ಕಳ್ಕೊಂಡಿಲ್ಲ, ಬಟ್ ಮೋಸ ಮಾಡುವಂಥ ಯತ್ನವನ್ನು ಮಾಡೋದಾದರೂ ಕೂಡ ಅದರಿಂದ ಅವರನ್ನು ವಿಫಲಗೊಳಿಸಿದ್ರಿ.
ಇಲ್ಲ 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 ಇಲ್ಲ, ನಾನು ಇಷ್ಟು ತನಕ ದುಡ್ಡು ಕಳ್ಕೊಳ್ಳಿಲ್ಲ ಆ ವಿಷಯದಲ್ಲಿ.
ಓಕೆ ಓಕೆ. ಹ್ಞೂ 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 ಹ್ಞೂ.
ಓಕೆ.
ಓಕೆ ಓಕೆ ಓಕೆ, ಸರಿ ಸರಿ ಸರ್, ನಿಮ್ಮ ಅಭಿಪ್ರಾಯವನ್ನು ನಮ್ಮ ಜೊತೆ.
ಇದ್ರ ಬಗ್ಗೆ ಒಂದು ನಿಮ್ಮ you plus ಅಲ್ಲಿ ಅವೇರ್ನೆಸ್ ಮಾಡಿ ಸರ್.
ಹಾಂ, ಹೇಳಿ ಹೇಳಿ. ಖಂಡಿತ ಖಂಡಿತ, ಅದೇ ಕೆಲಸವನ್ನು ನಾವು ಮಾಡ್ತಾ ಇದ್ವಿ. ಕೆಲವರನ್ನ ಕನೆಕ್ಟ್ ಮಾಡಿದ್ದೀವಿ ನಾವು. ನಮ್ಮ ಜೊತೆ ಒಂದು ಎರಡು ಜನ ಮಾತಾಡಿದ್ರು, ಈಗ ನೀವು ಮೂರನೇವರು.
ಹಾ,
ಇದೇ ರೀತಿ ನಾವು ಜನರಿಗೆ ವಿಷಯವನ್ನು ತಲುಪಿಸುವಂಥ ಕೆಲಸ ಮಾಡ್ತೀವಿ.
ಸರಿ ಸರಿ ಸರಿ.
ಧನ್ಯವಾದಗಳು ಸರ್.
Okay okay.